ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ಮಾವಿನಕಾಯಿ ಚಟ್ನಿ ಮಾಡೀವ್ರಿ. ಮಾವಿನಕಾಯಿ ಚಟ್ಟ ಇದೇನಪ್ಪ ಸೀಸನ್ನ ಇಲ್ಲ, ಇವರೆಲ್ಲಿ ಮಾವಿನಕಾಯಿ ಚಟ್ನಿ ತೋರ್ಸಾಕ್ತಾರ ಅನ್ಕೊಂಡಿರಿ. ಪ್ಯಾಟಿ ಒಳಗೆ ಬಂದಿದ್ದು ರೀ, ಅದಕ್ಕೆ ನಾವು ತಂದೀವ್ರಿ. ತಂದ ಮಾವಿನಕಾಯಿ ಚಟ್ಟ ಮಾಡೀವ್ರಿ. ಇಲ್ಲಿ ನೋಡ್ರಿ, ಈ ರೀತಿ ಎಡ್ಡ ಅಂದ್ರೆ ಎಡ್ಡ ಇದ್ದು ರೀ. ನಾವು ಎಡ್ಡು ಕಾಯಿ ನಾವು ತೊಗೊಂಬಂದೀವ್ರಿ. ಇಲ್ಲಿ ನೋಡ್ರಿ, ಒಂದು 4 ಮೆಣಸಿನ್ಕಾಯಿ ಹಾಕಿವು, ರುಚಿಗೆ ತಕ್ಕಷ್ಟ ಉಪ್ಪು ಹಾಕಿದೀವ್ರಿ. ಉಪ್ಪು ಹಾಕಿ ಈ ರೀತಿ ಫಸ್ಟ್ ಮೆಣಸಿನ್ಕಾಯಿ ಸಣ್ಣ ಮಾಡ್ಕೊಳಕತ್ತೀವ್ರಿ. ನೋಡ್ರಿ, ಈಗಾಗಲೇ Ammana aduge ಚಾನಲ್ದಾಗ ಮಾವಿನಕಾಯಿ ಚಟ್ಟ ಹಾಕಿವ್ರಿ. ನೋಡ್ರಿ, ಇಲ್ಲೇ ಜೀರಿಗೆ ಹಾಕಿದೀವ್ರಿ. ಜೀರಿಗೆ ಆದಿಂದ ಬೆಳ್ಳುಳ್ಳಿ ಹಾಕಿದೀವಿ ನೋಡ್ರಿ. ಬೆಳ್ಳುಳ್ಳಿ ಆದ ನಂತರ ಒಂದು 4ರಿಂದ 5 ಕರಿಬೇವಿನ ಎಲೆ ಹಾಕಿದೀವ್ರಿ. ಅಷ್ಟು ಸೇರಿ ಪೂರ್ತಿ ಮೊದಲ ಸಣ್ಣ ಮಾಡ್ಕೋತೀವ್ರಿ ಅದನ್ನ. ಈಗ ಪೈಲ Ammana aduge ಚಾನಲ್ದಾಗ ಹಾಕಿದಾಗ ಏನತಿ, ಮನ್ಯಾಗ ಗಿಡದಾಗಿನ ಕಾಯಿನಾರಿ ಅವು. ಇವತ್ತು ನಾವು ಕೊಂಡು ತಂದೀವ್ರಿ. ಇಲ್ಲೇ ಒಂದು ಸ್ವಲ್ಪ ಸಕ್ಕರೆ ಹಾಕಿದೀವ್ರಿ. ಇವು ನೋಡ್ರಿ, ಕಡ್ಲಿ ಬ್ಯಾಳಿ ನೆನೆಸಿಟ್ಟಿದ್ದೀವ್ರಿ. ಕಡ್ಲಿ ಬ್ಯಾಳಿ ಹಾಕಿದೀವಿ ನೋಡ್ರಿ. ಭಾಳ ಸಿಡ್ದಾಡ್ತೈತಿ ಅಂತ ಹೇಳಿ ಫಸ್ಟಿಗೆ ಏನ ಜೀರಿಗೆ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪ ಎಲ್ಲ ಹಾಕಿ ಜಜ್ಕೊಂಡಿವ್ರಿ. ಅವತರನ ಜಜ್ಕೊಂಡಿಂದ ಈಗ ಕಡ್ಲಿ ಬೇಳೆ ಜಜ್ಜಾಕತ್ತೀವಿ ನೋಡ್ರಿ ಸಣ್ಣಂಗೆ. ಮಾವಿನಕಾಯಿ ಚಟ್ ಅಂತರೂ ಪೂರ್ಣ ಪೈಲಾದ ಮಂದಿ ಅಂತರೂ ಭಾರಿ ಜಾಸ್ತಿ ಇದ್ರಿ. ಅವರು ಹಸಿ ಉಳ್ಳಾಗಡ್ಡಿ ಹಾಕ್ತಿದ್ರು, ಗೆಣಸಿಕಾಯಿ ಹಾಕ್ತಿದ್ರು, ಬದ್ನಿಕಾಯಿ ಹಾಕ್ತಿದ್ರಿ. ಈಗ ಹಾಗೆಲ್ಲ ಹಾಕಿದ್ರೆ ಜಾಸ್ತಿ ಯಾರು ತಿನ್ನೋದಿಲ್ರಿ. ನುಸ್ತಾ ಕಡ್ಲಿ ಬೇಳೆ, ಮಾವಿನಕಾಯಿ, ಜೀರಿಗೆ, ಉಪ್ಪ, ಮೆಣಸಿನ್ಕಾಯಿ ಇಷ್ಟಾದ್ರೆ ಮುಗೀತ್ರಿ. ಇಲ್ಲಿ ನೋಡ್ರಿ, ಕಡ್ಲಿ ಬೇಳೆ ಪೂರ್ಣ ಸಣ್ಣ ಆಗೈತಿ. ಮಾವಿನಕಾಯಿ ನೋಡ್ರಿ, ಇಲ್ಲೇ ಹೆರಿ ಮನಿಲೆ ಹೆರಿಯಾಕತ್ತೀವಿ ನೋಡ್ರಿ. ಅಷ್ಟು ಪೂರ್ತಿ ಒಂದು ಕಾಯಿ ಏನು ಖಾಲಿ ಮಾಡಿಲ್ರಿ, ಯಾಕಂದ್ರೆ ಇದು ಜವಾರಿ ಐತ್ರಿ, ಭಾಳ ಹುಳಿ ಆಕತಿ. ಅದಕ್ಕೆ ಈ ರೀತಿ ಹೋಳ್ ಹೋಳ್ ಮಾಡಿ ಹಾಕಿದ್ರ ಜಿಗದಾಡ್ತೈತಿ ಕಲ್ಲಾಗ ಜಜ್ಜು ಮುಂದ ಥೇಕಿಸಿಂದ ಈ ರೀತಿ ತುರಿದ್ ಹಾಕಿದೀವ್ರಿ ನಾವು. ನೋಡ್ರಿ, ಇಲ್ಲೇ ಈ ರೀತಿ ಸಾವಕಾಸ ಇದನ್ನ ಮಾಡ್ಕೋಬೇಕ್ರಿ. ತುರಿ ಮನಿ ಭಾಳ ಇದಿರ್ತೈತಿ, ಹರ್ತಿರ್ತೈತಿ. ಇಷ್ಟು ಉಳ್ಸಿವ್ ನೋಡ್ರಿ ನಾವು ಒಂದು ಕಾಯಿ ಒಳಗೆ. ನೋಡ್ರಿ, ಇದು ಇಷ್ಟು ಕೊಂಡ ಆಗೈತ್ರಿ. ಇನ್ನೂ ಒಂದು ಸ್ವಲ್ಪ ಐತ್ರಿ ಅದು ಕಲ್ಲಾಗ. ಈಗ ಮ್ಯಾಲ ಬಂದದ್ದು ಇಷ್ಟು ಹಿಡಿದು ತೋರ್ಸಾಕ್ತಿವು ನೋಡ್ರಿ. ಇಲ್ಲೇ ಕೊತ್ತಂಬರಿ ಹಾಕಿದ್ವು ನೋಡ್ರಿ. ಕೊತ್ತಂಬರಿ ಹಾಕಿ ಈ ರೀತಿ ಎಲ್ಲ ಕಡೆ ಮಾವಿನಕಾಯಿ ಕೊತ್ತಂಬರಿ ಮಿಕ್ಸ್ ಮಾಡಿ ಬಿಡುದ್ರಿ. ಚಲೋ ತಂಗ ಜಜ್ಜೆ ಭಾರಿ ಬೆಸ್ಟ್ ಆಕತ್ರಿ ಮಾವಿನಕಾಯಿ ಚಟ್ ಅಂತೂ. ನೋಡ್ರಿ, ಈಗ ಈ ರೀತಿ ಪೂರ್ಣ ಎಲ್ಲ ಕಡೆ ಮಿಕ್ಸ್ ಆಗುವವರೆಗೆ ಜಜ್ಜುದ್ರಿ. ನೋಡ್ರಿ, ಈಗ ನೋಡಿದ್ರನ ಜಜ್ಜು ಮುಂದನ ಬಾಯಾಗ ನೀರು ಬರಾಕತ್ಯಾವ್ರಿ. ಸದ್ದ ತಿನ್ಲೆ ನನ್ನ ಹಂಗ ಹುಳಿ ದಿನಸ ಯಾವುದೋ ನೋಡಿದ್ರು ಮನುಷ್ಯಾಗ ಬಾಯಿಗೆ ನೀರು ಬರ್ದಂತೂ ಸಹಜವಾಗೇ ರೀ. ನೋಡ್ರಿ, ಈಗ ರೆಡಿ ಆತ್ರಿ ಚಟ್ ಅಂತೂ. ನೋಡ್ರಿ, ನಾ ಪೂರ್ಣ ಚಲೋ ತಂಗೆ ಕೈಲೇ ಬಳ್ಕೋತೀವಿ ನೋಡ್ರಿ. ನೋಡ್ರಿ, ರೆಡಿ ಆತು. ಇಲ್ಲೇ ಒಂದು ಕಡೆ ಚಂದಂಗೆ ಅದನ್ನ ಉಂಡಾಳಿ ಮಾಡಿ ಇಟ್ಟು ಬಿಡುದ್ರಿ ಖಾರ ಕಲ್ಲಾಗ. ನೋಡ್ರಿ, ಹಸರಂಗೆ ಎಷ್ಟು ಚಂದ ಅನ್ಸಕತೈತಿ. ಬಿಸಿ ಬಿಸಿ ರೊಟ್ಟಿಯಾಗ ಒಂದಿಟ್ಟು ಎಣ್ಣೆ ಹಾಕೊಂಡು ತಿಂದ್ರೆ ಭಾರಿ ಬೆಸ್ಟ್ ರೀ. ಇದಕ್ಕೆ ತುಪ್ಪ ಆತಿ ಹಾಕೋಬಾರ್ದ್ರಿ, ಎಣ್ಣೆನ ಹಾಕೊಂಡ್ರನ ಟೇಸ್ಟ್ ರೀ ಇದು. ನೋಡ್ರಿ, ಇಲ್ಲೇ ರೆಡಿ ಆಗೈತಿ. ಇಲ್ಲೊಂದು ಬೋಲಿಗೆ ತೆಗಿಯಾಕತ್ತೀವಿ ನೋಡ್ರಿ ನಾವು ಕುಟ್ಟಿದಂಥ ಮಾವಿನಕಾಯಿ ಚಟ್ಟ. ನೋಡ್ರಿ, ಎಷ್ಟ ಇನ್ನೂ ಒಂದು ಸ್ವಲ್ಪ ಉಳ್ಸೀವ್ರಿ. ಇಷ್ಟು ಕೊಂಡ ಆಗೈತ್ರಿ ಕಡ್ಲಿ ಬೇಳೆ ಅಟ್ ಹಾಕಿದ್ಕ. ನೋಡ್ರಿ, ಈಗ ಇದು ಮಾವಿನಕಾಯಿ ಚಟ್ಟದ್ದು ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಅಮ್ಮನ ಅಡುಗೆ ಚಾನಲ್ಗೆ ಸಪೋರ್ಟ್ ಮಾಡಿ. ಈಗಾಗಲೇ ಸಪೋರ್ಟ್ ಮಾಡಾಕ್ತೀರಿ, ದಯವಿಟ್ಟು ಮುಂದೆ ಇದೇ ರೀತಿ ಸಪೋರ್ಟ್ ಮಾಡಿ.